जय हो भारत माता की बोलो भारत माता की जय प्यारे हिंदी जय हिंद जय हिंद जय हिंद जय हिंद जय ಅದು ಹೇಳೋದು ಯಾಕೆ ಆ ನೀನು ಮಾಡ್ ಆಗ್್ರೆ ಪೌಸ್ ಸುಮ್ಮನೆ ಇರಲ್ಲ ಅದು ಬ್ಯಾಂಕಿಂಗ್ ಚಾಲ್ಲೆಜ್ ಏನೋ ಮಾಡ್ ಕಿ ಡಾಬಿಡ್ ಮಾಡೋಣ ಆ ಯುಕಟ್ ಮಾಡೋಣ ಅಂತ ಸಿನ್ನು सेम ಇಲ್ಲala ಯಾಕಂದ್ರೆ ಮೈಕ್ ತೆರೆದರೆ ಅದು ಅದು ಆರಾಮಾಗಿ லூர்வா <laughs> <laughs> ಏನಾ ಇದೇ ಬಿಡ ಸಡೋನಾ ಸಡೋಲಿ ಅಂತ ಮನುಷ್ಯ ದೇಶ ಸಡೋನಾ ಜೊಟ್ನಾ ಸಡೋರಿ ಅಂತ ಹೇಳಬಾ ನೀನು ಸೇಂಡರ್ ಬಂದಾ ನೋಡಿ ಸೇರೆ ಅಲ್ಲಿ ನಾನು ಆಪ ಆತನ ಆಪ ರೆಡಿ